ಕ್ಷೇತ್ರ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಮೂರು ದಿನಗಳವರೆಗೆ ಶ್ರದ್ಧಾ ಭಕ್ತಿ ಭಾವ ವೈಭವದಿಂದ ಅದ್ಧೂರಿಯಾಗಿ ಜರುಗಿದ ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಕನ್ನಡ ನಾಡಿನ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಸಾಧು ಸಂತರ ಸಿದ್ಧ ಪುರುಷರು ಶರಣರು ಮೆಟ್ಟಿದ ಪುಣ್ಯಭೂಮಿಯ ಭೂಮಿಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಆಲಭಾಳ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರರು ನೆಲೆಸಿದ ಪುಣ್ಯಭೂಮಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೂರು ದಿನಗಳವರೆಗೆ ಶ್ರದ್ಧಾ ಭಕ್ತಿ ವೈಭವದಿಂದ ಅದ್ಧೂರಿಯಾಗಿ ಜರುಗಿದ ಶ್ರೀ ಅಮೋಘ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಮೊದಲನೆಯ ದಿನ ಮಧ್ಯಾಹ್ನ ಮೂರು ಗಂಟೆಗೆ ಸಿದ್ಧರ ಭೇಟಿಯಾಗುವುದು ನಂತರ ಊರೊಳಗೆ ಹೋಗಿ ಬರುವುದು ಪಲ್ಲಕ್ಕಿಗಳು ನಂತರ ಸಂಜೆ ಹೋಮ ಹವನ ಕಾರ್ಯಕ್ರಮ ಎರಡನೇ ದಿನದಂದು ಬೆಳಗ್ಗೆ ಏಳು ಗಂಟೆಗೆ ಸ್ವಾಮೀಜಿಗಳ ಅಮೃತ ವತ್ಸವದಿಂದ ಕಳಸಾರೋಹಣ ನಂತರ ಎಂಟು ಗಂಟೆಗೆ ಶ್ರೀ ಅಮೋಘ ಸಿದ್ದೇಶ್ವರ ದೇವರ ಗೇಗೆ ರುದ್ಧಾಭಿಷೇಕ ಹಾಗೂ ಎಲಿ ಪೂಜೆ ಯಲಿಪೂಜೆ ನಂತರ ಹತ್ತು ಗಂಟೆಗೆ ದೇವರ ಪಲ್ಲಕ್ಕಿ ಕನ್ನಡಿ ವಾಸಿಂಗ ಮುತ್ತೈದೆಯರ ಆರತಿ ಡೊಳ್ಳಿನ ವಾಲಗ ಡೊಳ್ಳಿನ ಕೈಪಟ್ಟು ಶಹನಾಯಿ ವಾದನ ಸಕಲ ವಾದ್ಯ ವೈಭವಗಳೊಂದಿಗೆ ಊರ ಒಳಗಿನ ಗುಡಿಯಿಂದ ಹೊರಗಿನ ದೇವಸ್ಥಾನಕ್ಕೆ ಬಂದು ತಲುಪಿದ ಪಲ್ಲಕ್ಕಿ ಉತ್ಸವ ನಂತರ ಬಂದ ಭಕ್ತಾದಿಗಳಿಗೆ ಮಹಾಪ್ರಸಾದ ಅದೇ ದಿನ ಸಾಯಂಕಾಲ ಏಳು ಗಂಟೆಗೆ ಹೊರಗಿನ ದೇವಸ್ಥಾನದಿಂದ ಊರ ಒಳಗಿನ ದೇವಸ್ಥಾನಕ್ಕೆ ಒಂದು ರೀತಿ ಅದೇ ದಿನ ಸಾಯಂಕಾಲ ಏಳು ಗಂಟೆಗೆ ಹೊರಗಿನ ದೇವಸ್ಥಾನದಿಂದ ಊರ ಒಳಗಿನ ದೇವಸ್ಥಾನಕ್ಕೆ ಬಂದು ತಲುಪಿದ ಪಲ್ಲಕ್ಕಿ ಉತ್ಸವ ಮೂರನೆಯ ದಿನ ಮುಂಜಾನೆ ದೇವರು ಗುಡಿಗೆ ಬಂದ ನಂತರ ಕರಿ ಹರಿದ ನಂತರ ಮಹಾಮಂಗಲದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ತೆರೆ ಸಿದ್ದೇಶ್ವರ ಜಾತ್ರಾ ಕಮಿಟಿಯ ಸದಸ್ಯರು ಸೋಮನಾಥಗೌಡ ಈಶ್ವರಗೌಡ ಪಾಟೀಲ್ ಮಹಾನಿಂಗಪ್ಪ ಸಂಗಪ್ಪ ತೇಲಿ ಬಾಳಪ್ಪ ಬಿರಾದಾರ್ ವೆಂಕಪ್ಪ ಬಿರಾದಾರ್ ಮತ್ತು ಗಿರಮಲ್ ಧೇಗೌಡ ನಿಂಗಪ್ಪ ಕಡಪಟ್ಟಿ ಶ್ರೀಶೈಲ ತೇಲಿ ಹನುಮಂತ ಚಿಡಗೌಡ್ ಇನ್ನೂ ಅನೇಕರು ಉಪಸ್ಥಿತರಿದ್ದರು ಇವರ ರಿಪೋರ್ಟ್ ಕಲ್ಯಾಣಪ್ಪ ಎಸ್ ಬಾಂಗಿ ಡಿಡಿ ನೈನ್ ನ್ಯೂಸ್ ಕನ್ನಡ ಜಮಖಂಡಿ

thank <laughs> you

ಬಾಗಲಕೋಟ್ ಜಿಲ್ಲೆ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಅಲ್ಬಾಳ್ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಂಥ ಮಹಾ ಅನ್ನಪ್ರಸಾದ ಪಲ್ಲಕ್ಕಿ ಉತ್ಸವ ಹಾಗೂ ವಿವಿಧ ಕಾರ್ಯಕ್ರಮಗಳೊಂದಿಗೆ ಅಲ್ಬಾಳ್ ಗ್ರಾಮದಲ್ಲಿ ಇಂದು ಮತ್ತು ನಾಳೆ ಎರಡು ದಿನ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೀತಾವೆ ಅದಕ್ಕೆಲ್ಲ ಭಕ್ತರ ಸಹಾಯ ಸಹಕಾರ ಹಾಗೂ ಎಲ್ಲ ಸದ್ಭಕ್ತರದು ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಆಶೀರ್ವಾದದಿಂದ ಈ ನಮ್ಮ ಆಲ್ಬಾಳ್ ಗ್ರಾಮದಲ್ಲಿ ಬಹು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಲ್ಪಡುತ್ತದೆ ಸೋಮನಗೌಡ ಈಶ್ವರಗೌಡ ಪಾಟೀಲ್ ಆಲ್ಬಾಳ್ ಗ್ರಾಮದ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಆಲ್ಬಾಳ ಗ್ರಾಮದಲ್ಲಿ ಬಹಳ ದಿನಗಳಿಂದ ನಡೆದುಕೊಂಡಂಥ ಈ ಜಾತ್ರೆ ಅಮೋಘ ಸಿದ್ದೇಶ್ವರ ಜಾತ್ರೆ ಈ ಅಮೋಘ ಸಿದ್ದೇಶ್ವರ ಅಂದ್ರೆ ಈ ಅರಕೇರಿ ಅಮೋಘ ಸಿದ್ದನ ಒಂದು ಶಾಖ ಇದೆ ಅಲ್ಲಿ ಯಾವ ಥರ ವಿಜೃಂಭಣೆಯಿಂದ ನಡೀತದೆ ಆ ಥರ ಇಲ್ಲೂ ಜಾತ್ರೆ ಭಾಳ ವಿಜೃಂಭಣೆಯಿಂದ ಈಗ ನಡೀತಾ ಇದೆ ಈ ನಮ್ಮ ತಿಳುವಳಿಕೆ ಪ್ರಕಾರ ಅರವತ್ತ ನಾಲ್ಕು ಅರವತ್ತಾರರಾಗ ಎಷ್ಟು ಒಂದು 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 ನಲವತ್ತು ಕೆ ಜಿ ಇದನ್ನು ಹಾಕ್ತೀವ್ರಿ ಏನೋ ಜಾಳ ಜಾಳದ ಕಿಚಡಿ ಹೋಳಿಗೆ ಈ ಥರ ಮಾಡಿ ಇದೊಂದು ಸಪ್ತ ಮಾಡ್ತೀವ್ರಾಗ ಇದು ಬರ್ತಾ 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 ಇವತ್ತು ಎಲ್ಲಿ ಬಂದೈತಿಪ್ಪ ಅಂದ್ರೆ ಇವತ್ತು ಮುಂಜಾನೆ ಈ ದೇವಿ ನಮಸ್ಕಾರ ಹಾಕುವ ಭಕ್ತಾದಿಗಳಿಗೆ ಒಂದು ಎರಡು ಕ್ವಿಂಟಲ್ ಉಪ್ಪಿಟ್ಟಾಗೈತಿ ಈಗ ನಾ ಹೆಚ್ಚು ನಾಲ್ಕು ಕ್ವಿಂಟಲ್ ಹುಗ್ಗಿ ನಾಲ್ಕು ಕ್ವಿಂಟಲ್ ಇದು ಅನ್ನ ಈ ಥರ ಇವತ್ತು ದೊಡ್ಡ ಪ್ರಮಾಣದಾಗಿ ಬರ್ದೈತಿ ಅದು ಜನನೂ ಬಹಳ ಕೂಡೈತಿ ಈ ಭಕ್ತಿ ದೇವರ ಮೇಲೆ ಮೋಕ್ಷದ ಮೇಲೆ ಭಾಳ ಭಕ್ತಿಯಿಂದ ಮಂದಿ ಬರ್ತೈತಿ ಸುತ್ತಮುತ್ತ ಭಾಳ ಭಾಳ ಕಡೆಯಿಂದ ಮಂದಿ ಬರ್ತೈತಿ ಆದರೂ ಇವತ್ತ ದೇವಸ್ಥಾನ ಭಾಳ ಸುವರ್ಣ ಆಗೈತಿ ಭಾಳ ಭಕ್ತಾದಿಗಳು ಬರ್ತಾರೆ ಅಂತೇಳಿ ಹೇಳ್ತೀನಿ ಮತ್ತೀಗ ಕಲ್ಯಾಣ ಮಂಟಪಂದು ಕಟ್ಟಲಿಕ್ಕೈತಾರ ಹಂಗೆ ಒಂದೂವರೆ ಕೋಟಿ ಎಸ್ಟಿಮೇಟ್ ಇದೆ ಅದು ಈಗಾಗಲೇ ಊರನವರು ಎಲ್ಲ ಭಕ್ತರು ಕೂಡ್ಕೊಂಡು ಕಟ್ಟಾರ ಏನೋ ಸರ್ಕಾರದಿಂದ ನಾವು ಏನೂ ಅನುದಾನ ತೊಗೊಂಡಿಲ್ಲ ಮತ್ತು ಅಷ್ಟು ಜನ ಭಕ್ತಿ ಐತಿ ಭಕ್ತಿಯಿಂದ ಪಟ್ಟಿ ಕೊಡ್ತಾರೆ ಯಾ ಇದೇ ಥರ ಇನ್ನೂ ಹೆಚ್ಚಿನ ಪ್ರಮಾಣದಾಗ ನಡ್ಕೊಂಡು ನಡೆದ ಜಾತ್ರೆ ತಂದ ಇಷ್ಟು ಹೇಳಕ್ಕೆ ನಾನು ಉತ್ಸಾಹ ಪಡ್ತೀನಿ ನಾನು ಹೆಸರು ನಿಂಗಪ್ಪ ನಂದ್ಯಪ್ಪ ಕಡಪಟ್ಟಿ ಹಲ್ವಾಳ್ ಗ್ರಾಮ ಗ್ರಾಮದ ಹಿರಿಯರು ನಿಂಗಪ್ಪ ನಂದ್ಯಪ್ಪ ಕಡಪಟ್ಟಿ ಹಲ್ವಾಳ ಗ್ರಾಮದ ಹಿರಿಯರು